ಬಾರ್ಕೂರ್ ಮಂಗಳೂರು ಪತ್ ಸರ್ವರೆಲ್ಲ ಸ್ವಾಮಿ ಮಾಯಕಾರ ತುಳುವನಾಡ ಪರಶುರಾಮ ಸೃಷ್ಟಿ ನಾಗನಡೆ ಸರ್ಪಜೀಡೆ ಪಂಚವರ್ಣದ ಪುಂಚದ ಮನ್ನಡು ನನ್ನ ವಾರಾಣಿ ಕಾಲಡು ಭರತಕಾರ ಉಂಗುಷ್ಟ ಉದರ ಅರಪಾಲ ಜಡೆ ಮಾಣಿಕ್ಯದ ಪರಿಪಂಪಿನ ದೇವರ ಸತ್ಯ. ಆ ಪೊಟ್ಟಗಳಿಗೆ ಪ್ರಕಾರವಾದ ಬಡಕರಾಜದ ಕಟ್ಟು ತೆಂಕರಾಜದ ಹುಟ್ಟುದಿ ಒಂದು ಬಡಕಾಯಿ ಬಾರ್ಕೋಡು ಬಬ್ಬು ತೆಂಕಾಯಿ ನೀಲೇಶ್ವರ ನೀಲಕಂಠೆ ಮುತ್ತಪ್ಪ ಸ್ವಾಮಿ ಪಂಪಿನ ಚಿನ್ನ ನಂಬಿಕೆದ ದೇವರ ಗುರು ಮುಟ್ಟಿಯಲ್ಲ ದೈವರಡೆ ಬಲಿಷ್ಠ ದೈವರಾಜೇ ಪಂಪಿ ಪುರಾಪುಡು ಮೆರಪಾಂದ್ ಬತ್ತಿನ ಚಿನ್ನ ಸ್ವಾಮಿ ದೇವರಾಜ ಕೂರ್ದಪ್ಪು. ಇನಿ ಉಳ್ಳಾಲ ನೂದಾಲ ಒಡಂಬಡಿಕೆ ಬಂಡಿ ಕೊಟ್ಟೆ ಪುಂಟೆದತ್ತ ಮನ್ನಡು ಕಾಲ ಪೋಂಡು ವರ್ಷ ಬತ್ತಂಡು ವರ್ಷ ಪೋಂಡು ಕಾಲ ಬತ್ತಂಡು ವರ್ಷ 16 ತಿಂಗಳು ಬರ್ಪಿಚ್ಚಿತ್ತಿನ ಸಿರಿಸಿಂಗಾರ ವೈಭೋಗದ ಸೇವೆ. ಆ ಪೊಟ್ಟಗಳಿಗೆ ಪ್ರಕಾರವಾದ ನಾಗಗೆ ನಾಗಮಂಡಲ ಬ್ರಹ್ಮಗೆ ಬ್ರಹ್ಮ ಮಂಡಲ ದೇವರ ಕೊಡಿ ರಥೋತ್ಸವಾಂಡ ದೇವಲಗೇರವಡು ಬಾಲು ಬಂಡಾಲ ಏರಡು ಕೊಡಿ ಚಪ್ಪಾರ ಕಟ್ಟೊಡು ಬಲಲಿ ಬರೇಡು ಮಂಡಾಲ ಗೋಪಾಯಿ ಗಗ್ಗರ ಪಂಪಿನ ತೀರ್ಮಾನ ಕಟ್ಟು ಪ್ರಕಾರವಾದ ಒರುವಾರ ಬಾಲ್ಯ ರೂಪನ್ ತೋಜಾಯಿನಂಚಿನ ಪೊಟ್ಟು. ಈ ಪೊಟ್ಟಗಳಿಗೆ ಪ್ರಕಾರವಾದ ಪತ್ತೇರು ಸೇರೊಂದು ಪತ್ತೆ ಸಲ್ ಪತ್ತೊಂದು ಪತ್ತು ಪಾತೆರ ಖರ್ಚು ಮಲ್ಪನಂಚಿನ ಪೊಟ್ಟು. ಗುರಿಕಾರ ಗುರಿ ದೇವಸ್ಥಾನ ಪಾತ್ರಿ ತನು ಮಧ್ಯಸ್ಥಾನ ಊರು ಪರವೂರು ದಿಬ್ಬನನು ರಾಶಿ ಪಾಡಾದ ಕೊದ್ದು ದೇವರ ಕಂತಿನ ಸತ್ಯದಿ ಪೊಟ್ಟಗಳಿಗೆ ಪ್ರಕಾರವಾದ ಭಯಭಕ್ತಿ ಮಲ್ಪುಚ್ಚಿನ ಪ್ರಾರ್ಥನೆ. ಸ್ವಾಮಿ ಮಾಯಕಾರ ಉತ್ತಮ ನೆತ್ತಿ ಬಾಲಭಾಸ್ಕರೇ ಅಸ್ತಮಗು ಸಂಜಿನ ಪೊರ್ತುಡು ಬಾಲಡು ಚಂದ್ರದೇವರು ಉದಿಪನ ಬರ್ಪಿನಚಿನ ಪೊಟ್ಟಗಳಿಗೆ ಶುದ್ಧಾಚಾರಗು ಕೂಟಿನ ಕುರಿ ಪತ್ತಾಯಿನ ನಂದಾಲ ದೀನ ಸುತ್ತ ಪಾಡ್ನ ಪಣಿಯಾರ ಮಲ್ತಿನ ಧೂಪ ಅನೇಕ ವಿಚಾರು ಹೆಚ್ಚಿ ಕಮ್ಮಿ ಕುಂದು ಕೋರೆತ್ತು ನಾನ ಮಿತ್ತ ಸ್ವಾಮಿನ ಚಿತ್ತು ಒಂದು ಚಿತ್ತ ಭೂಮಿ ತಾಯಿನ ಆಧಾರ ಮತ್ತೊಂದು ಮಗನೇ ಕಾತೊಂದು ಬತ್ತಿನ ಸ್ವಾಮಿ ಸೋಮನಾಥ ದೇವರ ದುಂಬುದಿ ಒಂದು ಮಹಾಗಣಪತಿ ದೇವರ ಚಿತ್ತೊಂದು ಪತ್ತೊಂದು ಗೋಪಾಲಕೃಷ್ಣ ದೇವರ ದುಂಬುದಿ ಒಂದು ಉಳ್ಳಾಲ್ತಪ್ಪೆ ಧರ್ಮರ ಸನ್ನಡಕ್ಕೆ ತರತಗ್ಗ ಒಂದು ಭಗವತ್ತಪ್ಪನ ಚಿತ್ತೊಂದು ಪತ್ತೊಂದು ಮಲರಾಯನ ಆಧಾರ ಪತ್ತೊಂದು ಪೇಂಟೆಡ್ ಪಿಲಿಪಿಲ್ಚನ ದುಂಬುದಿ ಒಂದು ಎಡಬಲ ಶಕ್ತಿ ಪಂಪಿನ ತೀರ್ಮಾನ ಕಟ್ಟು ಪ್ರಕಾರವಾದ ಈ ಮಣ್ಣುಡುಪ್ಪುನಂಚಿನ ಸರ್ವ ಸಂಪನ್ನ ದೇವರ ದುಂಬುದಿ ಒಂದು ಈ ಪೊಟ್ಟು ಪ್ರಕಾರವಾದ ಭಯಭಕ್ತಿದ ಪ್ರಾರ್ಥನೆ. ಸ್ವಾಮಿ ದೈವರಾಜ ಕೋಟಪ್ಪು ಬಬ್ಬು ಪಂಪಿನ ಚಿನ ನಾಮೇಶ ಧಾರಣೆ ಅಪ್ಪೆ ಕಚ್ಚೂರ ಮಾಲತಿ ದೇವಿನ ಪುಣ್ಯದ ಗರ್ಭ ಈಶ್ವರ ದೇವರ ನಾಗದೇವನವರ ಬಲ ಕಚ್ಚೂರ ಮೂಲ ಕೋಡಿಕಂಡಾರನ ಕೊಡಂಗ ಬನ್ನಾರ ಚಾವಡಿ ಪಂಪಿನ ಪುರಾಪುಡು ಎಲ್ಲಪೋದು ಮಲ್ಲಾಪಿನ ಚಿನ್ನ ಸಮಯ ಸಂದರ್ಭ ಸಿರಿಗಂಡ ಉಳ್ಳಾದಿನ ಮಿರಪೇರು ಪರಂದು ಒಂಜಿ ಪೊಟ್ಟಕಲೆ ಪ್ರಕಾರವಾದ ಜಾತಿದ ಕಟ್ಟನ್ನು ಮೀರಿದ ನೀತಿದ ಕಟ್ಟನ್ನು ಬೋಧನೆ ಮತ್ತೊಂದು ಬರ್ತಾರೆ. ಆ ಪೊಟ್ಟ ಪ್ರಕಾರವಾದ ಹರಿಬೆಮ್ಮೆರೆ ಕೆರೆಕ್ ಬತ್ತಿನ ಮುದ್ದು ಕಂಜಿ ನಾನು ಒಂದು ವಾರ ರಕ್ಷಣೆ ಮತ್ತೊಂಡರು. ಕೆಲವೊಂಜಿ ಪೊಟ್ಟಗಳಿಗೆ ಪ್ರಕಾರವಾದ ಜಾಲ್ ಪಾದಿನ ಬಾರನ ಕಾಪರಚನ ಕಚ್ಚೋಡು ಕೋರಿ ಕಕ್ಕಲೆಯನ್ನು ಮಾಯಕ ಮತ್ತೊಂದು ಒಂದು ವಾರ ತನ್ನ ಅಪ್ಪನ ಪುಲಿಪು ತೇನೊಂದು ತಾನು ತೋಡ್ನಂಚಿನ ಗೋಳಿನ ಗಿಂಡದ ನೂರು ಅನುಮಂತೊಂದು ನನ್ನ ಕೋರಿ ಕಕ್ಕಲೆ ಜೀವಕಲ ಕೊರ್ಪಾವಂಡರು. ಆ ಪೊಟ್ಟಗಳಿಗೆ ಪ್ರಕಾರವಾದ ಕಚ್ಚಿನರ್ಥದ ಮಿಂಚಿನವುಗೆಲ್ಲ ಒಂಜಿ ಪೊಟ್ಟ ಪ್ರಕಾರವಾದ ಅರಸು ಮಂತ್ರಿ ತಂತ್ರಿ ಬುದ್ಧಂತನಕ ದುಷ್ಟಕೂಟಗೂ ತಾನೇ ಬಲುಭೋಷನ್ ತೋಜವರು ಪಲ್ಪಿನಚಿನ ಕಟ್ಟು ಪ್ರಕಾರವಾದ ವೇಲು ಜತ್ತೊಂದು ಮಿತ್ತು ಬರ್ಪಿನಚಿನ ಪೊಟ್ಟು ಆದಿಮಾಯೆ ತನ್ನಿಮಾನಿಗ ಅವರು ವಾರ ಸಗೆತಂಗಡಿ ಪಂಪಿನ ತೀರ್ಮಾನ ಮತ್ತೊಂದು ಬರ್ತಾರೆ. ಕಟ್ಟದ ಪ್ರಕಾರವಾದ ಕುಂಜಿ ಪೂಜಾತಿನ ಭಕ್ತಿಗೆ ಮೆಚ್ಚೊಂಡರು ಕೊಡಕೂರ್ದ ಮನ್ನ ಲಿಂಗ ಸ್ಥಾಪಕೆಯಾದ ಮೆರಪಾಂದು ಬತ್ತೊಂಡರು. ಆ ಪೊಟ್ಟದ ಗಲಿಗೆ ಪ್ರಕಾರವಾದ ನನ್ನ ಕಡಂಬಿಸ್ತಾನ ತೂಂಕೇರ್ದ ಉಜಾಲ ನನ್ನ ಪಟ್ಟದ ಸಿಂಹಾಸನ ದೇವರ ಪಂಪಿನೇರಂದ ಕೇಂದ್ರ ಕಟ್ಟದ ದೇವರಾಜ ಕೋರ್ದ ಪಂಪಿನ ತೀರ್ಮಾನ ಮತ್ತೊಂಡರು.
ಆ ಪಟ್ಟು ಪ್ರಕಾರವಾದ ತಾದಿನ ಮಮ್ಮಾಯನ ಬಂಡಿಯನ್ನು ಮಿತ್ತದೆತ್ತು ಕೊಟ್ಟು ಮಾರಿಗೆ ದೂತೆ ಊರಿಗೆ ದಾತೆ ನಂಬಿನಕ್ಲೆ ಗುರು ವೈದ್ಯನಾಥೆ ಸತ್ಯದೇವರಾಜ ಕೋಟ ಪಂಚ ತೀರ್ಮಾನ ಕಟ್ಟೊಂಡರು. ಬಡಕರಾಜನ ಕಟ್ಟು ಬಿಡಂಡರು, ತೆಂಕರಾಜನ ಹುಟ್ಟು ಬತ್ತೊಂಡರು, ಮಂಗಳೂರ ಸೀಮೆ ಬತ್ತೊಂಡರು, ಗೋಲೂರ ಪನ್ನೆ ಕುಚ್ಚಿಕಾರದ ಮನ್ನಡು ಬತ್ತನಿಲ ಒಂಡರು. ಅರ್ಥದ ತೂನ ತೋಜುಂಡು ಕುದ್ರೋಳಿ ಕಲ್ಸಂಕದ ಮನ ತೋಜುಂಡು, ಅರ್ಥದ ದಿವ್ಯ ದೃಷ್ಟಿ ತೂನ ತೋಜುಂಡು ಪೊಯ್ಯ ಮಂಗಾರ ಮಣಿಮಾಳ ಸಾನ ಅರ್ಥ ದಿವ್ಯ ದೃಷ್ಟಿ ತೂನ ತೋಜುಂಡು ಸೋಮನಾಥ ದೇವರ ನಪ್ಪನೆ ಉಳ್ಳಾಲ.